ಏ ಮರ ಎಲ್ಲರಿಗೂ ಒಳ್ಳೆಯವ್ರ ಮರ, ನಮ್ಮ ಹುಡುಗ ಬೇರೆಯವರಿಗೆಲ್ಲ ಭಾಳ ಚೆನ್ನಾಗಿದೆ, ನಮ್ಮ ಕಂಡ್ರಾಗಲ್ಲ ಮರೆಯ ಅಂತ. ಕಂಡ್ರಾಕೆಲ್ಲ ಅವನಿಗೆ ಬೇಕಾದಾಗ ಒಂದು ದಿವಸ ನೆಡ್ಕಟ್ಟಿಯಾರ, ಅದು ಒಳಗಡೆಗೆಲ್ಲ ಜಡ್ಗಟ್ಟಿರುತ್ತೆ. ಅಪ್ಪನಿಗೇನೋ ಕೇಳಿದ್ರೆ ಮಗ ನಾನು ಹೇಳ್ದಂಗೆ ಕೇಳಬೇಕು ಅಂತ ಅಲ್ಲೇ ಅರ್ಥ ಆಗ್ತಾ ಇರೋದು. ಅವ್ನು ಏನಾರು ಆಗಲಿ ಬಿಡ್ರಿ, ಸ್ವಯಂವಾಗಿ ಅವ್ನು ಆಗ್ತಾನ್ರಿ ಏನೋ ಒಂದು. ನೀವು ಎಲ್ಲವನ್ನೂ ಅವನಿಗೆ ಅವ್ನು ಬಿಟ್ಟರೆ ಅವನ ಜೀವನ ಅವನಿಗೆ ಅವನು ಅರ್ಥ ಆಗುತ್ತೆ. ಅವ್ನು ತಾನು ತನ್ನನ್ನು ಪವಿತ್ರವಾಗಿ ನೋಡ್ತಾನೆ. ಅವನು ಅವ್ನು ಕಳ್ಳಾಗಕ್ಕೋ ಇನ್ನೊಂದು ಕೆಟ್ಟ ಬುದ್ಧಿ ಮಾಡೋಕ್ಕೋ ಅವ್ನು ಇಷ್ಟಪಡೋದಿಲ್ಲ. ಅವನು ಅದನ್ನು ಆಳುವಂಥ ಸಂಪೂರ್ಣ ತನ್ನ ಅಷ್ಟು ಜ್ಞಾನದ ಚಿಪ್ ಆ ಜೀವಿ ಹತ್ರ ಮಾತ್ರ ಇದೆ. ಅದಕ್ಕೆ ನಾನು ಇನ್ನೊಂದು ಜೀವಿ ಜ್ಞಾನದ ಚಿಪ್ಪಿಗೆ ಕೈ ಹಾಕಕ್ಕೆ ಹೋಗ್ಬಾರ್ದು. ನಾವು one G two G four G five ಜಿಗೆ ಬಂದ್ವಲ್ರಿ, ಆ ರೀತಿ ಮೆದುಳು ಇದೆಯಲ್ಲ ನಿಮಗೆ, ಪ್ರಕೃತಿ ತಾನು ವ್ಯವಸ್ಥೆಗಳು ಏನಿದೆ ಅದಕ್ಕೆ ತಕ್ಕನಾದ ಬದಲಾವಣೆ ಹೊಂದ್ಬಿಟ್ಟು ಆ ಚಿಪ್ ಆಗ್ತಾ ಇರುತ್ತೆ. ಅದು ತನ್ನಿಂದ ತಾನೇ ಚೇಂಜ್ ಆಗುತ್ತೆ, ಒಪ್ಪಿಗೆ ಬಿಡೋಣ ಅದನ್ನು, ಅದರಲ್ಲೇನಿದೆ. ಈಗ ನಾನು ಇವರೇ ಮಕ್ಕಳಿಗೆ ಆಗಲಿ ಅಥವಾ ಇನ್ನೊಬ್ರಿಗೆ ಯಾಕೆ ಬುದ್ಧಿ ಹೇಳಕ್ಕೆ ಹೋಗಲ್ಲ ಅಂತ ಹೇಳಿದರೆ ಅದರಲ್ಲೇನು ಅರ್ಥ ಇಲ್ಲ ಅಂತ. ನಾನು ತಿಳಿದಂಗೆ ಎಲ್ಲ ಜೀವಿಗಳನ್ನು ನೋಡ್ದಂಗೆಯ ಪ್ರತಿ ಜೀವಿನ ಏನಾಕೈತೆ ಕೇಳಿದ್ರೆ ಸ್ವಯಂ ಕರ್ಸಿದೆ, ತನ್ನನ್ನು ತಾನೇ ಆಳುವಂಥ ಒಂದು ಸಿಸ್ಟಮ್ ಇಲ್ಲಿ, ಇನ್ನೊಬ್ಬ ಆಳುವಂಥ ಸಿಸ್ಟಮ್ ಇಲ್ಲ ಇಲ್ಲಿ. ಅದು ನಿಮ್ಗೆ ಗೊತ್ತಾಗುತ್ತೆ ಅದು ಹೆಂಗೆ ಅಂತೇಳಿ. ನಮ್ಮ ಫಿಂಗರ್ ಪ್ರಿಂಟಲ್ಲಿ ಒಂದು ವ್ಯತ್ಯಾಸ ಇರುತ್ತೆ, ನಮ್ಮ ವರ್ಚಸ್ಸಲ್ಲಿ ಒಂದು ವ್ಯತ್ಯಾಸ ಇರುತ್ತೆ. ನೀವು ಪ್ರತಿ ಜೀವಿನೂ ಇಲ್ಲಿ ಬೇರೆಯೇ. ಇಲ್ಲಿ ನಿಮಗೆ ವೈರಸ್ ಬ್ಯಾಕ್ಟೀರಿಯಾಗಳಿಂದ ಹಿಡಿದು ಆನೆ ತಿಮಿಂಗಿಲ ಗಾತ್ರದ ಜೀವಿಗಳವರೆಗೂ ಇದಾವೆ, ಹೌದಾ? ನೀವು ಇಷ್ಟೆಲ್ಲ ಜೀವಿಗಳಿಗೆ ಇದೇ ಕಲರ್ ಚಡ್ಡಿ ಹಾಕು, ಇದೇ ಶಾಲೆಗೆ ಹೋಗು, ಇದೇ ಸ್ಕೂಲಲ್ಲಿ ಕಲ್ತ್ಕ ನೀನು ಇದೇ ಥರ ಇರಬೇಕು ಅಂತೇಳಿ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯನಾ? ಅದಕ್ಕೆ ಮೇಲಿರುವಂಥ ಟೆಕ್ನಾಲಜಿ ಅಂಥದ್ದು, ಅರೆ ಬರೇ ಟೆಕ್ನಾಲಜಿ ಅಲ್ಲ, ನಮ್ಮ ಥರದ್ದಲ್ಲ. ಅದಕ್ಕೋಸ್ಕರ ಏನು ಕೇಳಿದ್ರೆ ಪ್ರತಿ ಜೀವಿನೂ ಸ್ವಯಂ ಕರ್ಸುತ್ತೆ, ನಿನ್ನನ್ನು ನೀನು ಆಳು ಅಂತ. ಬೇರೆಯವ್ರಿಗೆ ಆಳಕ್ಕೆ ಹಕ್ಕು ಇಲ್ಲ, ಬೇರೆಯವ್ರಿಗೆ ಆಳಕ್ಕೆ ಗೊತ್ತೂ ಆಗಲ್ಲ. ಅದು ಹೆಂಗೆ ಗೊತ್ತಾಗಲ್ಲ ಅಂತ ಹೇಳ್ತೀನಿ ಕೇಳ್ರಿ. ಎಷ್ಟೇ ಹತ್ತಿರದ ರಿಲೇಷನ್ಶಿಪ್ ಆಗಲಿ, ಅಪ್ಪ ಮಗ ಆಗಲಿ, ತಾಯಿ ಮಗಳಾಗಲಿ, ಇನ್ನೊಬ್ಬರಾಗಲಿ, ಈ ಒಬ್ಬರು ಸುರು ಇನ್ನೊಬ್ರು ಆಡಲಿ ಸಾಧ್ಯನಾ? ನಿಮ್ಮ ಹಶು ಬೇರೆ ಯಾರಿಗಾರ ಗೊತ್ತಾಗತ್ತಂದ್ರಿ, ನಿಮ್ಮ ನೋವು ಬೇರೆ ಯಾರಿಗಾರ ಗೊತ್ತಾಗತ್ತಂದ್ರಿ, ನಿಮ್ಮ ಶರೀರದ ಯಾವ್ದಾರು ಒಂದು ಕ್ರಿಯೆ ಪಕ್ಕದ ಯಾವ್ದಾರು ಒಂದು ವ್ಯಕ್ತಿಗೆ ಗೊತ್ತಾಗತ್ತಾ? ಸೈಂಟಿಸ್ಟಿಗೆ ಗೊತ್ತಾಗತ್ತಾ? ಈಗ ತಾಯಿಗೆ ಮಗಳಿಗೇನೋ ಹಶುವಾಗಿದ್ದು ಗೊತ್ತಾಗಲ್ಲ, ತಾಯಿಗೆ ಮಗಳಿಗೆ ನೋವಾಗಿದ್ದು ಹೊಟ್ಟೆ ನೋವು ಬಂದ್ಬಿಡ್ತಮ್ಮ ಮಗಳಿಗೆ, ಅವಳೇ ಹೇಳ್ಬೇಕು ಬಿಟ್ರೆ ತಾಯಿಗೆ ಗೊತ್ತಾಗತ್ತಂದ್ರಿ. ಇಲ್ಲಿ ನಿಯರ್ ರಿಲೇಷನ್ಶಿಪ್ಪು ಅಂತ ಇಲ್ಲ ನಿಮಗೆ. ನಮ್ಮನ್ನು ಸೃಷ್ಟಿ ಮಾಡಿದ್ದು ಪ್ರಕೃತಿನೇ, ನಮ್ಮ ಮಕ್ಕಳನ್ನ ಸೃಷ್ಟಿ ಮಾಡಿದ್ದು ಪ್ರಕೃತಿನೇ. ಗಾಯ ಆದ್ರೂ ಗೊತ್ತಾಗಲ್ಲ, ಇನ್ನೊಂದು ನಿಮ್ಮ ನೋವು ಯಾವುದನ್ನು ಗೊತ್ತಾಗಲ್ಲ ಅಂತ ಹೇಳಿದರೆ, ಬೇರೆಯವ್ರಿಗೆ ತೋರಿಸಲ್ಲ ಅಂತ ಹೇಳಿದರೆ, ಅದನ್ನು ಆಳುವಂಥ ಸಂಪೂರ್ಣ ತನ್ನ ಅಷ್ಟು ಜ್ಞಾನದ ಚಿಪ್ ಆ ಜೀವಿ ಹತ್ರ ಮಾತ್ರ ಇದೆ. ಎಲ್ಲೆಲ್ಲಿದೆ ಹೇಳಿ? ಸ್ವಯಂ ಕರ್ಸಿ ನಿನ್ನ ನೀನು ಆಳು, ಸಿಂಪಲ್ ಲಾಜಿಕ್, ಕಷ್ಟವೇ ಇಲ್ಲ ಅದು. ಅದಷ್ಟನ್ನು ಒಂದೇ ಜೀವಿ ಒಳಗೆ ತುಂಬಿಸಿ ಇಟ್ಬಿಟ್ಟಿದೆ. ಅದಕ್ಕೆ ನಾನು ಇನ್ನೊಂದು ಜೀವಿ ಜ್ಞಾನದ ಚಿಪ್ಪಿಗೆ ಕೈ ಹಾಕಕ್ಕೆ ಹೋಗ್ಬಾರ್ದು. ಅದು ಏನಾಗುತ್ತೆ, ನಾನು ಬುದ್ಧಿ ಹೇಳಕ್ಕೆ ಶುರು ಮಾಡಿದೆ ಅಂತ ಹೇಳ್ಕೊಳ್ಳೆ ಏನಾಗುತ್ತೆ, ನನ್ನ ಬುದ್ಧಿಗೆ ಅವ್ರಿಗೂ ಏನಾಗುತ್ತೆ ಅರ್ಥ ಆಗುತ್ತೆ. ಏನ್ರಿ, ಎರಡು ಕರೆಂಟ್ ವೈರ್ ಒಟ್ಟಾರೆ ಏನು ಬೆಂಕಿ ಕಿಡಿ ಇರುತ್ತಲ್ಲ, ಸುಟ್ಟೋಗುತ್ತಲ್ಲ, ಆ ರೀತಿ ಸುಡೋಕೆ ಶುರುವಾಗಿದೆ ನಮ್ದೀಗ. ಅಪ್ಪನಿಗೇನೋ ಕೇಳಿದ್ರೆ ಮಗ ನಾನು ಹೇಳ್ದಂಗೆ ಕೇಳಬೇಕು ಅಂತ ಅಲ್ಲೇ ಅರ್ಥ ಆಗ್ತಾ ಇರೋದು.
ಅವ್ನು ಏನಾರು ಆಗಲಿ ಬಿಡ್ರಿ, ಸ್ವಯಂವಾಗಿ ಅವ್ನು ಆಗ್ತಾನ್ರಿ ಏನೋ ಒಂದು. ನಾನು ಸೃಷ್ಟಿ ಮಾಡಿದ್ದಲ್ಲ, ನನ್ನ ಭ್ರಮೆ ಅಷ್ಟೇ, ನನ್ನ ಸೃಷ್ಟಿ ಮಾಡಿದ್ದೇ ಪ್ರಕೃತಿ. ಅದರಲ್ಲಿ ವೈವಿಧ್ಯತೆ ಇದೆ, ವೈವಿಧ್ಯತೆನೂ ಬೇಕು. ನೀವು ವೈವಿಧ್ಯತೆ ಇಲ್ದೇ ಮಾಡೋದಿಲ್ಲ. ಎರಡು ಜೇನುಗೂಡು ಅಕ್ಕಪಕ್ಕ ಇಡ್ರಿ, ಎರಡು ಇರುವೆಗೂಡು ಪಕ್ಕ ಪಕ್ಕ ಇರಲಿ, ಒಂದು ಗೂಡಿಂದ ಒಂದಕ್ಕೆ ಹೋಗಲ್ಲ. ಅದರಲ್ಲೂ ಸಮೇತ ವೈವಿಧ್ಯತೆ ಇದೆ ನಿಮ್ಗೆ. ಕಚ್ಕೊಂಡಾಗ್ತಾವು ಜೇನುಗೂಡು ಅಕ್ಕಪಕ್ಕ ಇಟ್ಟು ನೋಡ್ರಿ, ಒಂದು ಗೂಡಿಂದ ಒಂದು ಗೂಡಿಗೆ ಹೋಗುತ್ತಾನಂತ. ನಾವು ಮಾತ್ರ ನಮ್ಗೆ ಏನು ಕೇಳಿ ನಮ್ಮ ನಾಲೆಡ್ಜ್ ಅಷ್ಟೇ, ಹಂಗಾಗಿ ಏನು ಕೇಳಿ ಅದಕ್ಕೆ ಗೊತ್ತಿಲ್ಲ ಅದು ಅಂತ. ಅದಕ್ಕೋಸ್ಕರ ಏನು ಕೇಳಿದ್ರೆ ಆ ಜೀವಿನ ಅದರಂತೆ ಬಿಡಬೇಕು. ನಮ್ಮ ಫೈಲೂರಿಗೆ ಎಲ್ಲಿ ಕೇಳಿದರೆ ನಾವೇನು ಕೇಳಿದ್ರೆ, ನನ್ನ ಮಗ ನಾನು ಯಾವುದೋ ಒಂದು ಅಂತಸ್ತಲ್ಲಿದ್ದೀನಿ, ನನ್ನ ಮಗ ಅದಾಗಬೇಕು, ನನ್ನ ಪ್ರಿಸ್ಟೇಜ್ ಅದು. ಇವನ್ ಪ್ರಿಸ್ಟೇಜ್ ಆಗಕ್ಕೆ ಇವನಿಗೆ ಅವನಿಗೂ ಸಂಬಂಧವೇ ಇಲ್ಲ. ಇವನೇನು ಮಣ್ಣು ಪ್ರಿಸ್ಟೇಜು ನಾವು ಮಾಡ್ಕೊಂಡಿದ್ದ ಅದೊಂದು ಭ್ರಮೆ. ನಮ್ಮ ಸ್ವಾರ್ಥದ ಲೋಕದಲ್ಲಿ ನಮ್ಗೆ ಏನು ಕೇಳಿದ್ರೆ ಅದನ್ನು ನನ್ನ ಪ್ರಿಸ್ಟೇಜಾಗಿ ಕಾಡುತ್ತೆ, ಇಲ್ದಾರೆ ಇಲ್ದಿದ್ದವನಿಗೆ ಅಪ್ಪ ಅಮ್ಮನಿಗೆ ಅದು ಕಾಡೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ವಿ, ಇಷ್ಟ ಇಲ್ದಿದ್ದ ದಾರಿಗಳಲ್ಲಿ ಹೋಗಕ್ಕೆ ಶುರು ಮಾಡಿದ್ವಿ. ಅವ್ನು ಅಡ್ಡ ದಾರಿ ಹಿಡ್ದ, ಅವನಿಗೇನು ಆಸಕ್ತಿ ಇರುತ್ತೆ, ಅವ್ನು ಲಾರಿ ಡ್ರೈವರು, ಲಾರಿ ಓಡಿಸ್ಬೇಕಪ್ಪ, ಅವ್ನಿಗೆ ಭಾಳ ದೊಡ್ಡ ಚಟ. ಇಲ್ಲಿ ಹೇಳ್ತೀನಿ ಕೇಳ್ರಿ, ಭಾಳ ದೊಡ್ಡ ಚಟ ಅವ್ನಿಗೆ ಲಾರಿ ಓದ್ ಓಡಿಸ್ಬೇಕಪ್ಪ. ಅವನು ಆ್ಯಕ್ಚುಲಾಗಿ ಅಪ್ಪ ಅಮ್ಮ ತಿಳಿಯೋದೇ, ನಾನು ದೊಡ್ಡ ಡಾಕ್ಟ್ರು ಮರೆ, ನಾನು ದೊಡ್ಡ I A S officer ಮರೆ, ಇನ್ನೊಂದೇನೋ ಮರೆ, ನನ್ನ ಮಗ ಲಾರಿ ಓಡಿಸೋದೆ ಮರೆ, ಶಾಲೆಗೆ ಹೋಗು ಅಂತೇಳಿ ಮರೆ, ಆ ಬೈಕ್ ಹಿಡ್ಕೊಂಡು ಮೂರು ಹೊತ್ತು ಟುರ್ ಅನ್ಸ್ತಾನೆ ಮರೆ, ಕಾರ್ ಸ್ಟೇರಿಂಗ್ ಬಿಟ್ಟರೆ ಕಾರ್ ಕೆಳಗಿಳಿಯಲ್ಲ ಮರೆ. ಅವ್ನು ಇಲ್ರಿ ಅಲ್ಲೇ ಕೂತ್ಕೊಳ್ಳಲ್ರಿ, ಅವ್ನು ಅದಕ್ಕೆ ಬಂದಿರೋನವನು. ಅವನು ಎಷ್ಟು ಓಡಿಸ್ತಾನೆ ಗೊತ್ತಾ ನಿಮಗೆ? ಎಲ್ಲರಿಗಿಂತ ಮುಂಚೆ ಡ್ರೈವಿಂಗ್ ಕಲಿತಾನೆ, ಒಂದು ಎರಡು ವರ್ಷ ನಾಲ್ಕು ವರ್ಷ ಲಾರಿ ಓಡಿಸ್ತಾನೆ. ಲಾರಿ ಓಡಿಸ್ದಾಗ ಅವನಿಗೆ ಎಲ್ಲಿ ಪಂಚರ್ ಹಾಕ್ಸ್ಬೇಕು, ಎಲ್ಲಿ ಪಂಚರ್ ಆಗಿರುತ್ತೆ, ಎಷ್ಟು ತಗೊಂಡು ಹೋಗ್ಬೋದು, ಎಷ್ಟು ಓಡಿಸ್ಬೋದು, ಏನು ಎಂಥದ್ದು ಲಾರಿ ಉದ್ದಿಮೆ ಪೂರ್ತಿ ಅರಿವು ಎರಡು ನಾಲ್ಕು ವರ್ಷದಲ್ಲಿ ತಿಳಿತಾನೆ. ಎರಡು ಲಾರಿ ಕೊಳ್ತಾನೆ, ಎರಡು ಡ್ರೈವರ್ ಇರ್ತಾನೆ, ಒಂದು ಸಂಸ್ಥೆ ಓನರ್ ಅವನು. ಅವ್ನು ಕೊನೆ ನೋಡೋಷ್ಟೊತ್ತಿಗೆ ಸಾವಿರ ಲಾರಿ ಇಟ್ಕೊಂಡಿರ್ತಾನೆ ಅವನು. ಅಪ್ಪನಿಗೆ ಹೆಂಗೆ ಕೇಳಿದ್ರೆ, ನನ್ನ ಮಗ ನಾನು ಡಾಕ್ಟ್ರು, ನಾನೇನೋ ದೊಡ್ಡ ಇಂಜಿನಿಯರು, ನನ್ನ ಮಗ ಲಾರಿ ಡ್ರೈವರ್ ಆಗ್ತಾನೆ. ಅವ್ನು ಲಾರಿ ಡ್ರೈವರ್ ಅಲ್ಲ, ಅವನ ಸಂಸ್ಥೆ ಓನರ್ ಅವನು. ಅವ್ನ ತಲೆ ಒಳಗೆ ಅದು ಬಂದಾಗ ಅವನು ಅದನ್ನು ಟ್ರೈನಿಂಗ್ ಮಾಡ್ಕೊಂಡೇನೋ ಒಂದು ನಾಲ್ಕು ವರ್ಷ ಲಾರಿ ಓಡಿಸ್ದಾಗೆ ಒಂದು ದೊಡ್ಡ ಸಂಸ್ಥೆ ಕಟ್ಟಕ್ಕೆ ಸಾಧ್ಯ. ನೀವು ಯಾರನ್ನೇ ನೋಡ್ರಿ, ಯಾರು ಸಂಸ್ಥೆ ಕಟ್ಟಿಯಾನೆ ಭಾಳ ದೊಡ್ಡದು ಇದು ಮಾಡಿ, ದುಡ್ಡಿದ್ದು ಮಾಡೋರು ಬೇರೆ ಬಿಡ್ರಿ, ಅಪ್ಪನ ದುಡ್ಡಲ್ಲಿ ಮಾಡೋರು ಬೇರೆ. ಸ್ವಯಂ ಆಗಿ ಒಂದು ನೂರು ಜನ ನೀವೇನೋ ತಗೊಂಡೇನೋ ಹೇಳ್ರಿ ನನಗೆ, ಯಾರೇನೋ ನಿಮಗೆ ಮಾಡ್ಯಾನೆ, ಏನೋ ಕಮ್ಮಿ ಓದ್ದವನು ದೊಡ್ಡ ಸಂಸ್ಥೆ ಕಟ್ಟಿಯಾನೆ. ಯಾಕೆ ಕೇಳಿದ್ರೆ ಅನುಭವ ತಗೊಂಡಿದ್ದಾನ ಅವನು, ಅವನಿಗೆ ಆ ಸಂಸ್ಥೆ ಕಟ್ಟೋ ಅರ್ಹತೆ ಇದೆ, ಅವನಿಗೆ ಆ ನಾಲೆಡ್ಜ್ ಬಂತು ಅವನಿಗೆ. ಆದರೆ ನಮಗೆ ಹೆಂಗೆ ಕೇಳಿದ್ರೆ ನಾವೇನೋ ಇದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು, ಅವನು ಅಡ್ಡಕ್ಕೆ ಹಿಡಿತಾನೆ, ಅವನಿಗೂ ಅದನ್ನು ನಿರಾಸೆ ಹೊಂದ್ತಾನೆ. ಅದು ಬದುಕಲ್ಲ ಇವ್ರೆ, ಇಲ್ಲಿ ಒಂದೇ ಕೆಲಸ ಇರೋದಲ್ಲ. ನಾನು ನೋಡ್ದಂಗೆ ಇವಾಗಂತೂ ಎಲ್ಲಿ ಬಂದಿದೆ ಗೊತ್ತಂದ್ರಿ ಜೀವನ, ನಮ್ಮವರೆಲ್ಲ ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಇವರು, ಬಹಳ ಓದ್ದರು, ಬಹಳ ತಿಳ್ಕೊಂಡು ಏನು ಮಾಡಿದ್ದಾರೆ ಅಂತೇಳಿ ಈ ವಿದ್ಯಾಸಂಸ್ಥೆಗಳು ಆ ಮಟ್ಟಕ್ಕೆ ತಂದಿದ್ದಾವ್ರಿ. ಅದೊಂಥರ ವ್ಯಥೆ ವಿಚಾರ ಅಂದ್ರಿ. ಹೆಂಗಾಗಿದೆ ಅಂತ ಕೇಳಿದ್ರೆ ನಾನು ಭಾಳ ಜನ ನೋಡ್ತೀನಲ್ಲ, ಏನಾಗುತ್ತೆ ಅಂತೇಳಿ ಒಂದು ಹಂತವ್ರಿಗೆ ಏನು ಕೇಳಿದ್ರೆ ಅಪ್ಪ ಅಮ್ಮನಿಗೆ ಮಕ್ಕಳು ಇರ್ತಾರೆ, ಏನು ಹೇಳ್ರಿ, ಅಪ್ಪ ಅಮ್ಮನಿಗಾಗಿ. ಅವನು ಒಂದು ಹಂತವ್ರಿಗೆ ಅಪ್ಪ ಅಮ್ಮನಿಗಾಗಿ ಓದ್ತಾನೆ, ಓದಿದ ಮೇಲೆ ಅಪ್ಪ ಅಮ್ಮನಿಗಾಗಿ ಒಂದು ಕೆಲ್ಸಕ್ಕೆ ಸೇರ್ತಾನೆ, ಆಮೇಲೆ ಒಂದು ಮದುವೆ ಆಗ್ತಾನೆ. ಹೆಂಗೆ ಕೇಳಿದ್ರೆ ಆಮೇಲೆ ಸಮಾಜಕ್ಕೆ ಹೆಂಡತಿಗಾಗೇನು ಬದುಕ್ತಾನೆ, ಅಥವಾ ಯುವತಿ ಆದರೆ ಗಂಡಿಗೆ ಸಮಾಜಕ್ಕಾಗಿ ಬದುಕ್ತಾಳೆ. ಅದು ಯಾವಾಗ ಗೊತ್ತಾಗುತ್ತೆ ಅಂತೇಳಿ ಇವನಿಗೆ ಸರ್ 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 ಅಂತಾರೆ, ಮೇಡಮ್ ಮೇಡಮ್ ಅಂತ ಇರ್ತಾರೆ, ಮಾಮ್ ಮಮ್ ಅಂತ ಇರ್ತಾರೆ, ಮಮ್ಮ ಇಲ್ಲ ಪಮ್ಮ ಇಲ್ಲ. ಆವಾಗ ಹುಡುಗರಕ್ಕೆ ಅಜ್ಜ ಅನ್ನೋಕೆ ಶುರು ಮಾಡ್ತಾರೆ ಒಂದು ಕಾಲ ಇದೆಲ್ಲ ಮುಗಿದ್ರ ಮೇಲೆ.
ಅಜ್ಜ ಅನ್ನೋನು ಇನ್ನೂ ಒಂದು ಸ್ಟೆಪ್ ಇದೆ ನಿಮಗೆ. ಮುದುಕ ಅನ್ನೋಕೆ ಶುರು ಮಾಡ್ತಾರೆ ಮನೇಲಿ. ಭಾಳ ಮನೇಲಿ ನಾನು ನೋಡಿದ್ದೀನಿ ಮುದುಕ ಅನ್ನೋ, ನಮ್ಮ ಮನೆ ಮುದುಕ ಇಲ್ಲ ಅಥವಾ ನಿಮ್ಗೆ ಕೆಲವು ಭಾಳ ಮನೇಲಿ ನಾನು ಸ್ವಂತ ಮನೇಲಿ ಹೇಳೋದು ನೋಡಿದ್ದೀನಿ, ನಮ್ಮನೆ ಮುದುಕ ಎಲ್ಲೋತ್ತೇನಪ್ಪ, ನಮ್ಮನೆ ಮುದುಕಿ ಇಲ್ಲೆಲ್ಲ ಇರ್ಬೇಕಪ್ಪ ಅಂತ. ಆ ಸ್ಟೇಜಿಗೆ ಬಂದಾಗ ಜ್ಞಾನೋದಯ ಆಗುತ್ತೆ. ಇಲ್ಲಿ ಎಲ್ಲ ಕೈ ಬಿಟ್ಟಿರ್ತಾರಲ್ಲ, ಅವಾಗ ಅವನು ಅನ್ಕೊಂತಾನೆ ಎಲ್ಲ ಕೈ ಬಿಟ್ರ ಮೇಲೆ ನನಗೋಸ್ಕರ ನಾನು ಒಂದು ದಿವಸನೂ ಬದುಕಲ್ಲಲ್ಲ ಅಂತ ವ್ಯತಿ ಬೀಳ್ತಾನೆ ಅವನು. ನನ್ನೊಂದು ಜನ್ಮನೇ ವೇಸ್ಟ್ ಆಗೋತ್ತಲ್ಲ ಅಂತ. ಅಷ್ಟಕ್ಕೆಲ್ಲ ತನ್ಕೋಬಾರ್ದು, ಅಷ್ಟಕ್ಕೆಲ್ಲ ಕಾರಣ ಇವರು ಮಾಡಬಾರ್ದು. ಅವ್ನು ಏನೋ ಬದುಕ್ತಾನೆ ರೀ, ಕಳ್ತನ ಮಾಡಬಾರ್ದು, ಸುಲಿಗೆ ಮಾಡಬಾರ್ದು. ನೀವು ಕರೆಕ್ಟಾಗಿ ಒಬ್ಬನನ್ನು ನೀವೇನು ಬಿಟ್ಟರೆ, ಎಲ್ಲೋ ಭಾಳ ರೇರ್ ಒಬ್ಬ ಕಳ್ಳ ಇನ್ನೊಂದು ಅವನು ಒತ್ತಡಕ್ಕೆ ಸಿಲುಕಿ ಆಗಿರ್ತಾನೆ ಬಿಟ್ಟರೆ, ನೀವು ಎಲ್ಲವನ್ನೂ ಅವನಿಗೆ ಅವನು ಬಿಟ್ಟರೆ ಅವನ ಜೀವನ ಅವನಿಗೆ ಅವನು ಅರ್ಥ ಆಗುತ್ತೆ. ಅವನು ತಾನು ತನ್ನನ್ನು ಪವಿತ್ರವಾಗಿ ನೋಡ್ತಾನೆ. ಅವನು ಅವ್ನು ಕಳ್ಳಾಗಕ್ಕೋ ಇನ್ನೊಂದು ಕೆಟ್ಟ ಬುದ್ಧಿ ಮಾಡೋಕ್ಕೋ ಅವನು ಇಷ್ಟಪಡೋದಿಲ್ಲ. ಅವನು ಸಮಾಜದ ಅನಿವಾರ್ಯತೆಗಳಿಗೆ ಭಾಳ ಜನ ಅಡ್ಡದಾರಿ ಹಿಡಿದಿರೋದು. ನಾವು ಏನಾಗಿದೆ ಕೇಳಿದ್ರೆ, ನನ್ನ ನೋಡಿ ನೀನು ಕಲಿ, ನನ್ನ ನೋಡಿ ನೀನು ಬದುಕು. ಪಕ್ಕದ ಮನೇನ ಎಷ್ಟು ಮಾರ್ಕ್ಸ್ ತಗೊಂಡಿಯಾನ ನೋಡು, ಅವ್ನು ಹೆಂಗಿದಾನೆ ನೋಡು, ಯಾವ ಸ್ಟೈಲಲ್ಲಿ ಇಂಗ್ಲೀಷ್ ಮಾತಾಡ್ತಾನೆ ನೋಡು, ಅವ್ನು ನೋಡಿ ಕಲಿ. ನಾವು ಯಾರು ನಿನ್ನ ನೋಡಿ ನೀನು ಹಾಳಾಗಿ ಹೋಗೋ ಮರೆಯ, ನನ್ನ ಕೇಳಕ್ಕೆ ಬರಬೇಡ ಅಂತೇಳಿ ಯಾವನಾದರೂ ಒಬ್ಬ ಸಮಾಜದಲ್ಲಿ ಹೇಳೋ ಇದ್ರೆ ಕೇಳ್ರಿ, ಕೇಳ್ತಾನಂದ್ರಿ. ನನ್ನ ನೋಡಿ ಕಲಿ, ಅವ್ನು ನೋಡಿ ಕಲಿ, ನಿನ್ನ ನೋಡಿ ನೀನು ಏನಾರು ಹಾಳಾಗಿ ಹೋಗು ಅಂತ ಯಾರು ಹೇಳೋದೇ ಇಲ್ಲ. ತನ್ನನ್ನು ತಾನು ನೋಡಿದಾಗ ಅವನಿಗೆ ಗೊತ್ತಾಗುತ್ತೆ. ಒಂದು ದಿವಸ ಅವ್ನು ಅವ್ನು ನೋಡೋಕೆ ಹಿಡಿತಾನೆ. ತನ್ನನ್ನು ತಾನು ನೋಡಿದಾಗ ಮಾತ್ರ ಇಲ್ಲಿ ಬದುಕಿರೋದು. ತನಗೆ ತಾನು ಮಾತ್ರ ಅರ್ಥ ಆಗ್ತಾನೆ, ಬೇರೆಯವನಿಗೆ ಪಕ್ಕದವನಿಗೆ ಅವನು ಅರ್ಥ ಆಗೋದಿಲ್ಲ. ಅರ್ಥ ಆಗೋ ಸಿಸ್ಟಮೇ ಪ್ರಕೃತಿ ರೂಪಿಸ್ಲೇ ಇಲ್ಲ. ಪ್ರತಿಯೊಬ್ಬನು ಸ್ವಂತ ಇಲ್ಲಿ ಅದು ಅರ್ಥ ಆಗೋದಿಲ್ಲ. ಅದಕ್ಕೆ ಏನು ಕೇಳಿದ್ರೆ, ಈಗ ಭಾಳಷ್ಟು ಜನರಿಗೆ ಏನು ಕೇಳಿದ್ರೆ ಅಪ್ಪ ಅಮ್ಮನಿಗೆ ಮಕ್ಕಳೇ ವೈರಿಗಳು. ಭಾಳ ಜನ ಹೇಳೋದು ಕೇಳಿದ್ದೀನಿ ನಾನೀಗ. ಏ ಮರೆ ಎಲ್ಲರಿಗೂ ಒಳ್ಳೆಯವ್ರು ಮರೆ, ನಮ್ಮ ಹುಡುಗ ಬೇರೆಯವರಿಗೆಲ್ಲ ಭಾಳ ಚೆನ್ನಾಗಿದೆ, ನಮ್ಮ ಕಂಡ್ರಾಗಲ್ಲ ಮರೆಯ ಅಂತ, ನಮ್ಮನ್ನು ಕಂಡ್ರಾಗಲ್ಲ ಮರೆಯ ಇವನಿಗೆ ಅಂತೇಳಿ. ಕಂಡ್ರಾಕೆಲ್ಲ ಅವನಿಗೆ ಬೇಕಾದಾಗ ಒಂದು ದಿವಸ ನೆಡ್ಕಟ್ಟಿಯಾರ, ಅದು ಒಳಗಡೆಗೆಲ್ಲ ಜಡ್ಗಟ್ಟಿರುತ್ತೆ. ಏ ಮರೆಯ ಒಂದು ದಿವಸ ಅವನೇನೋ ಒಂದು ದಿವಸ ಅವನಿಗೇನಾರು ನಲ್ಲಿಲ್ಲ ಆಟ ಆಡಕ್ಕೆ ಬಿಟ್ಟಿಯಾನ, ಒಂದು ದಿವಸ ಮಣ್ಣಾಗ ಆಟ ಆಡಕ್ಕೆ ಬಿಟ್ಟಿಯಾನ, ಮಣ್ಣಿಗೆ ಹೋದ್ರೆ ಬಟ್ಟೆ ಕೊಳಕು ಅಂತ, ನೀರು ಆಡ್ತೀಯ ಆದ್ರೆ ಥಂಡಿ ಜ್ವರ ಬರುತ್ತೆ ಅಂತೇಳಿ. ಅವು ಪ್ರಕೃತಿ ಜೊತೆ ಬೆರೆಯೋಕ್ಕೆ ಬಿಡೋದಿಲ್ಲ. ಅವನು ನೋಡಿ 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 ಹೆಂಗಾಗಿರುತ್ತೆ ಕೇಳಿದ್ರೆ, ಇವಾಗ ಜೀವನ ಎಲ್ಲಿ ತಂದಿದ್ದೀವಿ ಅಂತೇಳಿ ನಿಮ್ಗೆ ನಿಜ ನಾನು ಹೇಳ್ತೀನಲ್ರಿ, ಮಕ್ಕಳಿಗೆ ಅವ್ರು ಪ್ರತಿಭಟಿಸ್ತಾರೆ. ನಿಮಗೇನೋ ಹೋಗಿ ನಲ್ಲಿಲ್ಲಿ ಆಡ್ತಾನೆ, ಕೆಸರಲ್ಲಿ ಆಡ್ತಾನೆ, ಆ ಏಜಲ್ಲಿ ಆಡ್ಬೇಕು ಅವನು. ಈಗ ನಾನು ಹೋಗಿ ನಲ್ಲಿ ಬಿಟ್ಕೊಂಡು ನೀರು ಆಟ ಆಡಿ ಹುಚ್ಚ ಅವನಿಗೆ ತಲೆ ಕೆಟ್ಟಾಗೆ ತಗೊಂಡು ಮೆಂಟಲ್ ಆಸ್ಪತ್ರೆ ಸೇರಿಸರು ಅಂತ ಅನ್ನಲ್ಲಂದ್ರಿ. ಈ ಮಗು ಆಡಿದ್ರೆ ಕೆಸರು ಬಿದ್ದರೆ ನಾ ಕೆಸರಾಗ ಆಡೋಕ್ಕಾಗತ್ತಂದ್ರಿ. ಎಲ್ಲಕ್ಕೂ ಸಮಯ ಇದೆ, ಆ ಸಮಯದಲ್ಲಿ ಆ ಪಾಠಗಳನ್ನು ಕಲಿಸ್ತಾ ಹೋಗುತ್ತೆ. ಅದು ಬಿಟ್ಟು ಬಿಡ್ಬೇಕು ಅದನ್ನು. ಆಮೇಲೆ ಅವ್ನು ದೊಡ್ಡಾದ ಮೇಲೆ ಕೊಳಕಾಗುತ್ತೆ, ಕೊ ಇದಾಗುತ್ತೆ, ಮಣ್ಣಲ್ಲಿ ಆಡೋ ಹೋಗ ಮರೆ ಮಣ್ಣಲ್ಲಿ ಆಡೋ ಅಂದ್ರೆ ಆಡೋಲ್ಲ ಅವನು. ಏ ಮರೆ ಹುಚ್ಚರಂಗೆ ಆಡ್ತೀಯ, ನಾನು ಮಣ್ಣಲ್ಲಿ ಆಡ್ತೀನಿ ನಾನಲ್ಲಿ ಅಂತ ಅವನೇ ಹೇಳ್ತಾನೆ. ಅಷ್ಟರೊಳಗೆ ಯಾಕೆ ಇದು ಕಸಿಬೇಕು ಇವರು? ಇವನ್ನೆಲ್ಲ ಕಸ್ತು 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 ಅವನು ಪ್ರತಿಭಟಿಸ್ತಾನೆ. ನಾನು ಭಾಳ ಮಕ್ಕಳು ನೋಡ್ತೀನಿ, ಅವರೇನೋ ದ್ವೇಷ ಮಾಡ್ತಾರೆ ಅಪ್ಪ ಅಮ್ಮನ ಮೇಲೆ, ಮಾತು ಮಾತಿಗೂ ಸಿಟ್ಟು, ಅಪ್ಪ ಅಮ್ಮನ ಕಂಡ್ರಾಗಲ್ಲ. ಯಾಕೆ ಕೇಳಿದ್ರೆ ಅವನು ಒಂದು ದಿವಸನೂ ಅವನಂತೆ ಬದುಕಕ್ಕೆ ಬಿಡಲ್ಲ. ಅವನಿಗೆ ಎಲ್ಲಿಗೆ ತಂದಿದ್ದೀವಿ ಅಂತ ಹೇಳಿದ್ರೆ, ಇವಾಗ ಹೆಂಗೆ ಕೇಳಿದರೆ, ಉದಾಹರಣೆಗೆ ಹೆಂಗೆ ಕೇಳಿದ್ರೆ, ಅವನು ಅಷ್ಟು ಆಸೆಗಳನ್ನು ಹತ್ತಿಕ್ಕಿ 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 ನಾವು ಅವ್ನು ಬಲಾತ್ಕಾರ ತಿದ್ದಿ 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 ಇವಾಗ ಹೆಂಗೆ ಮಾಡಿದ್ದೀವಿ ಅಂತ ಹೇಳಿದರೆ, ಈ ಉದಾಹರಣೆಗೆ ಈಗ ನೋಡ್ರಿ, ನನ್ನನ್ನು ಕರ್ಕೊಂಡಾಗ ಏನು ಕೇಳಿದರೆ, ಒಂದು ಜೈಲಿಗೆ ಹಾಕ್ಬಿಡೋದು, ಒಂದು ರೂಮಿಗೆ ಹಾಕ್ಬಿಡೋದು, ಒಂದು ಹತ್ತು ಹತ್ತು ರೂಮಲ್ಲಿ ಊಟ ಕಾಪಿ ಎಲ್ಲ ಕೊಡೋದು, ನೀನು ಸತ್ರ ಮೇಲೆ ಇಲ್ಲೇ ಸಮಾಧಿ ಕಟ್ತೀವಿ, ಇಲ್ಲೇ ಸಾಯೋದು ನೀನು, ಹೊರಗೆ ಬಿಡೋಕ್ಕಾಗಲ್ಲ ನಿನಗೆ ಅಂತ ಕಾವಲಿಟ್ಟು ಬಿಟ್ಬಿಡೋದು. ಅವ್ನು ನಾವು ಅವಾಗ ಏನು ಮಾಡ್ತೀನಿ, ಎಲ್ಲ ಸಮಾಜ ಮಾಡ್ತೀನಿ, ನಂಗೆ ಏನು ಅವಶ್ಯಕತೆ ಇದೆ ಅಷ್ಟರಲ್ಲೇ ನಾನು ಜೀವನ ಕಟ್ಕೊಂಡು ಅದೇ ಹತ್ತು ಹತ್ತರಲ್ಲೇ ಬದುಕ್ತೀನಿ. ಆ ಥರದ ಜೀವನ ನಾವು ಮಕ್ಕಳಿಗೆ ತರ್ತಾ ಇದ್ದೀವಿ ಈಗ. ಅಷ್ಟು ಸ್ವತಂತ್ರತೆಯನ್ನು ಕಳೆದುಬಿಟ್ಟು ಅಂಥ ಘನಗೌರವ ಜೈಲಿಗೆ ತಳ್ತಾ ಇದ್ದೀವಿ ಅವ್ರನ್ನ. ಅವೆಲ್ಲ ಬದುಕಲ್ರಿ. ಆ ಕಾಲಘಟ್ಟದಲ್ಲಿ ನೀವು ಪ್ರಕೃತಿ ಬದಲಾಗ್ತಾ ಇರುತ್ತೆ, ಅದಕ್ಕೆ ತಕ್ಕನಾಗ ಅವ್ರು ಅಡ್ಜಸ್ಟ್ ಆಗಿ ಹೋಗ್ತಾ ಇರ್ತಾರೆ. ಅದು ಯಾಕೆ ಅದನ್ನು ಹಿಡ್ತಲ್ಲಿ ಇಟ್ಕೊಂಡೆ ಏನೋ ಒಂದು ಮಾಡಬೇಕು? ತನ್ನಿಂದ ತಾನೇ ಬದಲಾವಣೆಗಳು ನಿಲ್ಸೋಕ್ಕಾಗಲ್ಲ ನಿಮಗೆ. ನಾವೇನು ಬದಲಾವಣೆ ಮಾಡ್ತೀವಿ ಅದೇ ರೀತಿ ಪ್ರಕೃತಿನೂ ಬದಲಾವಣೆ ಆಗ್ತಾ ಇದೆ. ನಿಮ್ಗೆ ನಿರಂತರ ಚಲನೆ ಇದು, ನಿರಂತರ ನಿಮಗೆ ಬದಲಾವಣೆ ಇಲ್ಲನೇ ಇರೋದೇ, ಒಂದೇ ರೀತಿ ಇರೋಕ್ಕೇನೋ ಸಾಧ್ಯ ಇಲ್ಲ. ಅದು ಗೊತ್ತಾಗುತ್ತೆ ನಿಮಗೂ. ನಾವು ಅವಾಗೆಲ್ಲ ಎಲ್ಲ ವಿಲ್ ಫೋನ್ಗಳಿದ್ದು ಅವೆಲ್ಲ ಟ್ರಂಕ್ ಬುಕ್ ಮಾಡ್ತಿದ್ವಿ. ಅವಾಗೆಲ್ಲ ಹೋಗ್ಕೊಂಡೇನು ಸಾಲಾಗೇನೋ ಪೋಸ್ಟ್ ಆಫೀಸಲ್ಲಿ ಕೂತ್ಕೊಳ್ಳೋದು, ಕೂತ್ಕೊಂಡಾಗ ಹಾಗೆ ಏನೋ ಕೇಳಿದ್ರೆ ಅಲ್ಲೇನೋ ಎಷ್ಟೊತ್ತಿಗೋ ಬರೋದು ಫೋನು, ಆ ಪೋಸ್ಟ್ ಮ್ಯಾನ್ ಇದ್ದವು ನಿಮ್ಮ ಕಾಲ್ ಬಂತು ಅಂತ ಹೇಳ್ಕೊಳ್ಳಿ, ನಾವಿಲ್ಲಿ ಟ್ರಿನ್ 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 ಅನ್ನೋದು. ಅಷ್ಟೊತ್ತಿಗೆ ನಾವೇನೋ ಕೇಳಿದ್ರೆ ಹಲೋ ಹಲೋ ಅನ್ನೋದು. ನಾವು ಅಷ್ಟು ಹಿಂದಿದ್ವಿ. ಇವಾಗಿನ ನಿಮಗೆ ಮೂರು ವರ್ಷದ ಮಕ್ಕಳು ಆ್ಯಂಡ್ರಾಯ್ಡ್ ಅಪ್ ಮಾಡ್ತಾವೆ, ಮೊಬೈಲೆಲ್ಲ ಕಳಿಸ್ತವೆ. ನಾವಂತೀವಿ ಏನು ಮರ ಕಲಿಗಾಲದ ಹುಡುಗರು ಭಾಳ ಕಲ್ತ್ಕೊಬಿಟ್ಟಿಯಾವಲ್ಲಪ್ಪ ಮರಯ ಅಂತ. ಅವ್ರು ಕಲ್ತಿರೋದಲ್ಲ, ನೆಕ್ಸ್ಟ್ ವರ್ಷ ಅನ್ನೋದು. ನಾವು one G two G four G five ಜಿಗೆ ಬಂದ್ವಲ್ರಿ, ಆ ರೀತಿ ಮೆದುಳು ಇದೆಯಲ್ಲ ನಿಮಗೆ. ಪ್ರಕೃತಿ ತಾನು ವ್ಯವಸ್ಥೆಗಳು ಏನಿದೆ ಅದಕ್ಕೆ ತಕ್ಕನಾದ ಬದಲಾವಣೆ ಹೊಂದ್ಬಿಟ್ಟು ಆ ಚಿಪ್ ಆಗ್ತಾ ಇರುತ್ತೆ. ನನಗಿರೋ ಚಿಪ್ಪು ಜ್ಞಾನದ ಚಿಪ್ಪು ನನ್ನ ಮಗನಲ್ಲಿಲ್ಲ, ನನ್ನ ಮಗನಲ್ಲಿರೋ ಜ್ಞಾನದ ಚಿಪ್ಪು ಮೊಮ್ಮಗನಿಗಿರೋದಿಲ್ಲ. ಅದು ಎಲ್ಲಿರೋದಿಲ್ಲ ಕೇಳಿದ್ರೆ ತ ಪ್ರಕೃತಿ ತನ್ನ ವ್ಯವಸ್ಥೆಗಳು ಬದಲಾವಣೆ ಏನಿದೆ ಆ ಚಿಪ್ಪು ನಾಲ್ಕು ಆ ಜೀವಿ ತರ್ತಾ ಇರುತ್ತೆ. ನಾವು ತರ್ತಾ ಇದ್ದೀವಲ್ರಿ, ನಮ್ಮ ಕಣ್ಣಿಗೆ ಕಾಣಲ್ಲನ್ರಿ. ನಾವು ಅದೇ ಮ ಹಳೆ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡು ಟಿಕ್ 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 ಅನ್ಸ್ತೀವನ್ರಿ, ಅದು ತನ್ನಿಂದ ತಾನೇ ಚೇಂಜ್ ಆಗುತ್ತೆ. ಒಪ್ಪಿಗೆ ಬಿಡೋಣ ಅದನ್ನು, ಅದರಲ್ಲೇನಿದೆ, ಅದ್ರ ಜೊತೆಗೆ ಹೋಗ್ಬೇಕು. ನಾವು ಯಾರೂ ಇಲ್ಲ, ನಮಗೆ ಗೊತ್ತಿಲ್ಲ ನಾವು ಯಾರಂತಿಲ್ಲಿ. ನಮಗೆ ನಾವೇನೋ ಗೊತ್ತಿದ್ರೆ ಹೌದನ್ರಿ, ಅದನ್ನು ಅರಿಯೋದೇ ಜ್ಞಾನ ಇಲ್ಲಿ. ನನ್ನನ್ನು ನಾನು ಸ್ವಲ್ಪ ಸ್ವಲ್ಪನಾರು ಅರ್ಥ ಮಾಡ್ಕೋಬೇಕು ಅಂತ ನಾನು ಹೇಳೋದು. <laughs>